ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು 2024ನೇ ಇಸ್ವಿಯಲ್ಲಿ ನಿಮಗೆ ಏಪ್ರಿಲ್ ಮೇ ನಂತರ ಪೂರ್ಣವಾದ ಪಂಚಮದಲ್ಲಿ ಗುರುಬಲ ಬರಲಿದೆ. ಇನ್ನು ರಾಹುಗ್ರಹ ನಿಮ್ಮ ಮೂರನೇ ಮನೆಯಲ್ಲಿ, ಕೇತುಗ್ರಹ ಒಂಬತ್ತನೇ ಮನೆಯಲ್ಲಿ, ಶನೇಶ್ವರ ಗ್ರಹ ಎರಡನೇ ಮನೆಯಲ್ಲಿ ಇಡೀ 24ನೇ ಇಸ್ವಿಯಲ್ಲಿ ಇರಲಿದ್ದಾರೆ. ಅಂದರೆ ಗುರುಗ್ರಹ ನಿಮಗೆ ತೃತೀಯಾಧಿಪತಿ ಹಾಗೂ ವ್ಯಯಾಧಿಪತಿಯಾಗಿರ್ತಾನೆ. So January, February, March, April, May ಒಂದು 4-5 ತಿಂಗಳುಗಳ ಕಾಲ ಸ್ವಲ್ಪ ನೀವು ವಿದ್ಯಾರ್ಥಿಗಳಿಗೆ, ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು, ಆಮೇಲೆ ಸರಿ ಹೋಗುತ್ತೆ. ಮೊದಲೊಂದು 4 ತಿಂಗಳುಗಳ ಕಾಲ ನಿಮ್ಮ ತಾಯಿಯ ಆರೋಗ್ಯ ಸ್ವಲ್ಪ ಹಾಳಾಗಬಹುದು, ಆಮೇಲೆ ಸರಿ ಹೋಗುತ್ತೆ. ಸೊ ಇದರ ಬಗ್ಗೆ ಸ್ವಲ್ಪ ಗಮನಿಸಬೇಕಾಗತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳು ಬಂದಾಗ ಮಾತ್ರ ಒಂಬತ್ತನೇ ಮನೆಯಲ್ಲೇ ಕೇತು ಬರೋದ್ರಿಂದಾಗಿ ಖಂಡಿತವಾಗಿ ಮಕರ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ಒಂದು ಬಿಸಿ ತುಪ್ಪ, ದಿನ ಬೆಳಗಾದ್ರೂ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಕಿರಿಕಿರಿ ಆಗುವ ಸಾಧ್ಯತೆ ಇದೆ. ಇನ್ನು ಮಕರ ರಾಶಿಯವರು 24ನೇ ಇಸ್ವಿಯಲ್ಲಿ ತಂದೆಯವರೊಂದಿಗೆ ಸ್ವಲ್ಪ ಜಗಳ ಮನಸ್ತಾಪಗಳು ಜಾಸ್ತಿ ಮಾಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ದಯವಿಟ್ಟು ಹಂಗೆ ಮಾಡಬೇಡಿ, ಯಾವುದೂ ಶಾಶ್ವತ ಅಲ್ಲ. ಯಾವುದೋ ಒಂದು ವಿಚಾರಕ್ಕೆ ದೊಡ್ಡವರು ಒಂದು ಮಾತು ಬೈದಿರ್ತಾರೆ, ಒಂದು ಮಾತು ಹೇಳಿರ್ತಾರೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಆಯಿತು ಅಂತ ಅವ್ರಿಗೊಂದು ನಮಸ್ಕಾರ ಮಾಡ್ಕೊಳ್ಳೋದ್ರಲ್ಲಿ ನಿಮ್ದೇನು ಅವಮಾನ ಇಲ್ಲ. ಸೊ ತಂದೆಯವರಿಗೆ ಗೌರವವನ್ನು ಕೊಡಿ, ತಂದೆಯವರಿಗೆ ಮರ್ಯಾದೆಯನ್ನು ಕೊಡಿ, ತಂದೆಯವರ ಮಾತಿಗೆ ಬೆಲೆ ಕೊಡಿ, ಅವರ ಮಾತಿನಂತೆ ನಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ ನಿಮಗೆ. ಇಲ್ಲಿ ಇಲ್ಲ ಅದೆಲ್ಲ ಚೆನ್ನಾಗೇ ಇದೆ ಅಂತ ಆದರೆ ತಂದೆಯವರ ಆರೋಗ್ಯಕ್ಕೆ ಸ್ವಲ್ಪ ಒಂದು ಅಲ್ಲ ಒಂದು, ಒಂದಲ್ಲ ಒಂದು, ಒಂದು ಸರಿ ಹೋದ ತಕ್ಷಣ ಮತ್ತೊಂದು ಯಾವುದೋ ಆರೋಗ್ಯ ಬಾಧೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ರಿ, ಇನ್ನೊಂದು ಯಾವುದೋ ಆರೋಗ್ಯ ಬಾಧೆ, ಈ ಥರ ಮೇಲಿಂದ ಮೇಲೆ ಆಗಬಹುದು. ಬಟ್ ಏನೇ ಇದ್ರೂ ಸಹ ಅವರಿಗೆ ನೀವು ಮೇಲಿಂದ ಮೇಲೆ ಟ್ರೀಟ್ಮೆಂಟ್ ಕೊಡಲೇಬೇಕು. ಗಣಪತಿ ಆರಾಧನೆ ಮಾಡಿಕೊಂಡ್ರೆ ಸರಿ ಹೋಗಲಿದೆ. ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸಹೋದರ ಸಹೋದರಿಯರ ನಡುವೆ ಸ್ವಲ್ಪ ಜಗಳ ಮನಸ್ತಾಪಗಳು, ಕೋರ್ಟು ಕಚೇರಿ ಜಗಳ ಇದೆಲ್ಲ ಹೋಗುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇದೆ. ಅದಾಗಲಿಲ್ಲ ಅಂದರೆ ನಿಮ್ಮ ಬಾಂಧವ್ಯ ಚೆನ್ನಾಗಿದೆ ಸಹೋದರ ಸಹೋದರರು ಮತ್ತು ನಿಮ್ಮ ನಡುವೆ ಅಂತ ಆದರೆ ಅವರಿಗಾಗಿ ಸ್ವಲ್ಪ ನೀವು ಖರ್ಚು ಮಾಡ್ತೀರಾ, ಅವರಿಗಾಗಿ ಸ್ವಲ್ಪ ಜಾಸ್ತಿ ಓಡಾಡ್ತೀರಾ, ಅವರ ನಿಮಿತ್ತವಾಗಿ ನೀವು ಸ್ವಲ್ಪ ಓಡಾಡುವಂಥದ್ದು ಇದೆಲ್ಲ ಜಾಸ್ತಿ ಆಗಲಿದೆ. ಯಾವುದೇ ಶುಭ ಕಾರ್ಯಗಳು, ವಿವಾಹ, ಸಂತಾನ, ಗೃಹ ನಿರ್ಮಾಣ, ಭೂಮಿ ಖರೀದಿ, ಬಂಗಾರ, ವಾಹನ ಏನೇ ಇದ್ರೂ ಸಹ ತಾಳ್ಮೆಯಲ್ಲಿ ಒಂದು 4-5 ತಿಂಗಳ ನಂತರ ಖಂಡಿತವಾಗಿ ಪ್ರಯತ್ನ ಮಾಡಿ ಆಗ್ತದೆ. ಅಷ್ಟರ ಒಳಗೆ ಪ್ರಯತ್ನ ಮಾಡಿದಾಗ ಆಗೋದಿಲ್ಲ. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಅದು ಸ್ವಲ್ಪ ಹಿನ್ನಡೆ ಆಗತ್ತೆ. ಗುರುಬಲ ಬಂದ ಮೇಲೂ ಹಿನ್ನಡೆ ಆಗತ್ತೆ. ಯಾಕೆಂದರೆ ಪಂಚಮದ ಗುರು ಕಾರಕೋ ಭಾವನಾಶಾಯ, ಹಾಗೂ ಮಕರ ರಾಶಿಗೆ ಗುರು ವ್ಯಯಾಧಿಪತಿಯಾಗಿ ಪಂಚಮಕ್ಕೆ ಬರ್ತಾನೆ. ಆದ್ದರಿಂದ ನೀವೇನಾದರೂ ಮಕರ ರಾಶಿಯ ಹಿರಿಯ ನಾಗರಿಕರಾಗಿದ್ದರೆ ಮಕ್ಕಳ ಜೊತೆ ಜಗಳ ಮಾಡೋಕ್ಕೆ ಹೋಗಬೇಡಿ, ಮಕ್ಕಳ ಮೇಲೆ ಏನನ್ನೂ ಫೋರ್ಸಬಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಹೇಳಿದ್ದೇ ಮಾಡ್ಬೇಕು ನೀವು ಅಂತ ಹಠಕ್ಕೆ ಕೂತ್ಕೊಂಡಾಗ ಸ್ವಲ್ಪ ಮಕ್ಕಳು ರೆಬೆಲ್ ಆಗ್ತಾರೆ, ನಿಮ್ಮ ಹತ್ರ ಜಗಳ ಮಾಡ್ತಾರೆ, ನೀವು ಹೇಳಿದ್ದಕ್ಕೆ ವಿರುದ್ಧವಾಗಿ ಮಾತಾಡಿ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನನಂಗರೆ ನೀನೇ ಇದ್ಕೋ, ಈ ಥರದ್ದೆಲ್ಲ ಶುರುವಾಗುತ್ತೆ ಮನೆಯಲ್ಲಿ. ಸೊ ಆದ್ದರಿಂದ ಅವರಿಗೆ ಇರುವ ವಿಚಾರವನ್ನು ಕೂಡಿಸಿ ಬಿಡಿಸಿ, ವಯಸ್ಸಾಯ್ತಪ್ಪ ಅಪ್ಪಂಗೆ, ನನಗೊಂದು ಸ್ವಲ್ಪ ಹಿಂಗೆ ಮಾಡೋದು ಸ್ವಲ್ಪ ಈ ಥರ ನಿಧಾನವಾಗಿ ಅವ್ರಿಗೆ ಹೇಳಿದಾಗ ಅವ್ರಿಗೂ ಪ್ರೀತಿ ಬರ್ತದೆ ತಂದೆ ತಾಯಿ ಮೇಲೆ, ಖಂಡಿತವಾಗಿ ಆಗ ಒಳ್ಳೇದಾಗ್ತದೆ. ದ್ವಿತೀಯದಲ್ಲಿ ಶನಿ ಇದ್ದಾನೆ, ಕುಟುಂಬ ಸ್ಥಾನದಲ್ಲಿ ಶನಿ ಇದ್ದಾನೆ.
ಸೊ ದುಡ್ಡಿನ ವ್ಯವಹಾರಗಳನ್ನೆಲ್ಲ ಸಾಡೆ ಸಾತಿ ಅಲ್ವಾ, ಸೊ ಅದರಿಂದ ಸಾಡೆ ಸಾತಿಯ ಕೊನೆಯ ಭಾಗವೂ ಹೌದು ನಿಮಗೆ. 25 ಏಪ್ರಿಲ್ ಮೇ ನಂತರ, 2025 ಏಪ್ರಿಲ್ ಮೇ ನಂತರ ನಿಮಗೆ ಸಾಡೆ ಸಾತಿ ಮುಕ್ತಾಯ. ಸೊ ಸಾಡೆ ಸಾತಿಯ ಕೊನೆಯ ವರ್ಷ ಅಂತ ಅನ್ಕೋಬಹುದು ನೀವು, ಹೆಚ್ಚು ಕಡಿಮೆ. ಅದರಿಂದ ಶನೇಶ್ವರನ ಆರಾಧನೆ ಸ್ವಲ್ಪ ಜಾಸ್ತಿ ಮಾಡಿ, ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ದೇನೆ ದಯವಿಟ್ಟು ನೀವು ಕೆಲಸ ರಿಸೈನ್ ಮಾಡೋದು ಅಥವಾ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿಬಿಡೋದು, ಇರುವ ಬಂಡವಾಳವನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಎಲ್ಲರೂ ಇನ್ವೆಸ್ಟ್ ಮಾಡಿಬಿಡೋದು, ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಭೂಮಿಯನ್ನು ಮಾರಾಟ ಮಾಡೋದಕ್ಕಿಂತನೂ ಭೂಮಿಯನ್ನು ಖರೀದಿ ಮಾಡೋರಿಗೆ ಖಂಡಿತವಾಗಿ ಅನುಕೂಲ ಜಾಸ್ತಿ. ಆದರೆ ಭೂಮಿಯನ್ನು ಮಾರಾಟ ಮಾಡುವ ಮನಸ್ಸು ಸ್ವಲ್ಪ ಜಾಸ್ತಿ ಬಂದ್ಬಿಡುತ್ತೆ. ಯಾಕೆ ಬೇಡ, ಕೊಟ್ಬಿಡೋಣ ಕೊಟ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಅನ್ಸಿದ ತಕ್ಷಣ ಕೊಡೋಕೆ ಹೋಗ್ಬಿಡಿ, ಕೊಟ್ಟ ತಕ್ಷಣ ಜಗಳ ಶುರುವಾಗುತ್ತೆ, ಬಂದ ದುಡ್ಡು ಉಳಿಯದೇನೆ ಪ್ರಾಬ್ಲಮ್ ಆಗುತ್ತೆ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.